ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ನಾವು ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನ ದೇವಲ್ ಗಣಗಾಪುರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇವೆ. ಇಲ್ಲಿ ಶಾಲೆಗೆ ಯಾಕೆ ಭೇಟಿ ಕೊಟ್ಟಿವತ್ತಂದ್ರೆ ಇಲ್ಲಿ ಸುಮಾರು 15 ಕೋಣೆಗಳಿವೆ. ಇಲ್ಲಿ ತರಗತಿಗಳು 1ರಿಂದ 8ನೇ ತರಗತಿವರೆಗೆ ಇಲ್ಲಿ ಶಾಲೆ ತರಗತಿಗಳನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಒಂದು ದುರಂತ ಏನಪ್ಪಾ ಅಂತಂದ್ರೆ, ಇದು ಅಫ್ಜಲ್ಪುರದಿಂದ ಬಹಳ ಒಂದು 22-14 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಈ ಶಾಲೆಯಲ್ಲಿ ಸುಮಾರು 140ರಿಂದ 135 ವಿದ್ಯಾರ್ಥಿಗಳು ಇಲ್ಲಿ ಶಾಲೆಗೆ ಬರ್ತಿದ್ದಾರೆ. ಇಲ್ಲಿ ಆಕ್ಚುಲಿ ಒಂದು ರೂಲ್ಸ್ ಪ್ರಕಾರ ನೋಡ್ಬೇಕಾದ್ರೆ 1ರಿಂದ 8ನೇ ತರಗತಿ ಮಕ್ಕಳಿರುವ ಒಂದು ಈ ಶಾಲೆಯಲ್ಲಿ ಒಂದ್ ಸುಮಾರು ಒಂದು 9 ಕೋಣೆಗಳಿರ್ಬೇಕು. ಒಂದು ಕಚೇರಿಗೆ 9 ಅಂದ್ರೆ ಒಂದು ಬಿಸಿ ಊಟಕ್ಕೆ ಸುಮಾರು ಅಂದ್ರೆ 10 ಕೋಣೆಗಳಿರ್ಬೇಕು. ಆದ್ರೆ ಇಲ್ಲಿ ಒಂದು ದುರಂತ ಏನಪ್ಪಾ ಅಂತಂದ್ರೆ ಇಲ್ಲಿ ಸುಮಾರು 15 ಕೋಣೆಗಳಿವೆ. 15 ಕೋಣೆಯಲ್ಲಿ ಕೇವಲ ಚೆನ್ನಾಗಿರ್ತಕ್ಕಂಥ ಕೋಣೆ ಮಾತ್ರ 4. ಆ 4ರಲ್ಲಿ ಒಂದು ಕಚೇರಿ, ಇನ್ನುಳಿದ 3 ಕೋಣೆಗಳಲ್ಲಿ 1ರಿಂದ 8ನೇ ತರಗತಿ ಶಾಲೆ ನಡೆಸ್ತಿದ್ದಾರೆ. ಮತ್ತೆ ಬಿಸಿ ಊಟಕ್ಕೆ ಒಂದು ಕೋಣೆ ಬೇಕು, ಅದು ಕೂಡ ಒಂದು ಇಲ್ಲಿ ಒಂದು ಗ್ರಾಮಸ್ಥರು ಒಂದು ನಮಗೆ ಗಮನಕ್ಕೆ ತಂದಿರೋದು ಏನಪ್ಪಾ ಅಂತಂದ್ರೆ, ಇಲ್ಲಿ ಕೇವಲ 10 ರೂಮ್ ಇರ್ತಕ್ಕಂತ ಈ ಒಂದು ಶಾಲೆಯಲ್ಲಿ ಸುಮಾರು ಕೇವಲ 4 ರೂಮ್ ಚೆನ್ನಾಗಿವೆ ಸರ್. ಇಲ್ಲಿ ಇನ್ನು ಉಳಿತಕ್ಕಂಥವು ಬೀಳುವ ಒಂದು ಅಂಚಿನಲ್ಲಿವೆ. ವಿದ್ಯಾರ್ಥಿಗಳು ಸಾಕಷ್ಟು ಇಲ್ಲಿ ಮಕ್ಕಳೆಲ್ಲ ಕೂಡ ಇಲ್ಲಿ ನೋಡಬಹುದು ದೃಶ್ಯದಲ್ಲಿ, ಇಲ್ಲಿ ಸಾಕಷ್ಟು ಮಕ್ಕಳು ಕೂಡ ಇಲ್ಲಿ ದಿನನಿತ್ಯ ಶಾಲೆಗೆ ಬರ್ತಿದ್ದಾರೆ. ಅದು ಯಾವಾಗ ಆ ಮಕ್ಕಳ ಮೇಲೆ ಆ ಕಟ್ಟಡ ಛತ್ತು ಆ ಮಕ್ಕಳ ಮೈ ಮೇಲೆ ಬೀಳುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಸಂಪೂರ್ಣವಾಗಿ ಇಲ್ಲಿ ಏನು ಬೀಳುವ ಹಂತದಲ್ಲಿದೆ. ಕೂಡಲೇ ಅಫ್ಜಲ್ಪುರ್ ತಾಲೂಕಿನ ಶಾಸಕರು, ಜಿಲ್ಲಾ ಅಧಿಕಾರಿ ಮೇಡಮ್ ಅವರು ಕೂಡಲೇ ಈ ಶಾಲೆಗೆ ಭೇಟಿ ನೀಡಿ, ನೋಡ್ಬೋದು ನೀವು ದೃಶ್ಯದಲ್ಲಿ, ಈ ಶಾಲೆಗೆ ಭೇಟಿ ನೀಡಿ ಇಲ್ಲಿ ಇರ್ತಕ್ಕಂಥ ಕೋಣೆಗಳನ್ನ ದುರಸ್ತಿಗೊಳಿಸಬೇಕು. ಅಂದ್ರೆ ಮುಂದೆ ಆಗ್ತಕ್ಕಂಥ ಅನಾಹುತಗಳನ್ನು ತಡೆದು ತಾವು ಈ ಮಕ್ಕಳ ಜೀವವನ್ನು ಕಾಪಾಡಬೇಕು. ಇದು ಸುಮಾರು ದಿವಸದಿಂದ ಗ್ರಾಮಸ್ಥರು ನಮ್ಗೆ ಹೇಳ್ತಾನೆ ಇದ್ರು. ಆದ್ರೂ ಕೂಡ ಇಲ್ಲಿವರೆಗೆ ಕೂಡ ಅವರು ಏನು ಶಾಲೆಯಿಂದ ಶಿಕ್ಷಕರು ಸಾಕಷ್ಟು ಬಾರಿ ಸಂಬಂಧಪಟ್ಟ BO ಅವರಿಗೆ, ಶಾಸಕರಿಗೆ ಕೂಡ ಮನವಿ ಪತ್ರ ಸಲ್ಲಿಸಿದ್ದಾರೆ ಅಂತ ನಮಗೆ ಗಮನಕ್ಕೆ ತಂದಿದ್ದಾರೆ. ಈಗ ನಾವು ತಮಗೆ ಈಗ ಸಿಕ್ಕಾಪಟ್ಟೆ ಮಳೆ ಬರ್ತಿರೋದ್ರಿಂದ ಈ ಎಲ್ಲ ತೇವಾಂಶದಲ್ಲಿರುವ ಶಾಲೆಗಳು ಕೋಣೆಗಳು ನೋಡ್ಬೋದು ದೃಶ್ಯದಲ್ಲಿ ಸಂಪೂರ್ಣವಾಗಿ ಬೀಳುವ ಒಂದು ಸ್ಥಿತಿಯಲ್ಲಿವೆ. ಯಾವ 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 ಗಳಿಗೆಯಲ್ಲಿ ಮಕ್ಕಳ ಮೇಲೆ ಬಿದ್ದು ಆ ಮಕ್ಕಳಿಗೆ ಪ್ರಾಣಾಪಾಯ, ಬಹಳ ಪ್ರಾಣಾಪಾಯವಿದೆ. ಆದ ಕಾರಣ ಅಫ್ಜಲ್ಪುರ್ ತಾಲೂಕಿನ ಶಾಸಕರು, ಜಿಲ್ಲಾಧಿಕಾರಿಗಳು ಕೂಡಲೇ ಈ ಶಾಲೆಗೆ ಭೇಟಿ ನೀಡಿ ಈ ಕೋಣೆಗಳನ್ನ ದುರಸ್ತಿಗೊಳಿಸಬೇಕು. ವೀಕ್ಷಕರೇ, ನಮ್ಮ ಜೊತೆ ವಿದ್ಯಾರ್ಥಿ ಇದ್ದಾಳೆ. ಈ ತಮ್ಮ ಶಾಲೆ ಬಗ್ಗೆ ಏನ್ ಹೇಳ್ತಾಳೆ? ಅಮ್ಮ, ನಿನ್ನ ಹೆಸರೇನು?
ನನ್ನ ಹೆಸರು ಮಾಧುರಿ.
ಎಷ್ಟನೇ ತರಗತಿ ಓದ್ತಿದ್ಯಮ್ಮ?
ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಿಮ್ಮ ಶಾಲೆಯಲ್ಲಿ ಎಷ್ಟನೆಯಿಂದ ಎಷ್ಟನೇ ತರಗತಿವರೆಗೆ ಇಲ್ಲಿ ಶಾಲೆ ನಡೀತವೆ?
ನಮ್ಮ ಶಾಲೆಯಲ್ಲಿ 1ರಿಂದ 8ನೇ ತರಗತಿಯಲ್ಲಿ ಓದುತ್ತೇನೆ.
ಮತ್ತೆ ನೀವು 1ರಿಂದ 8 ತರಗತಿ, ನಿಮ್ಮಲ್ಲಿ ಕೋಣೆಗಳು ಎಷ್ಟಿವೆ?
15 ಕೋಣೆಗಳು.
15 ಕೋಣೆಗಳಲ್ಲಿ ಎಷ್ಟು ಚೆನ್ನಾಗಿರ್ತವೆ?
3 ಚೆನ್ನಾಗಿವೆ.
ಅಂದ್ರೆ 1ರಿಂದ 8ನೇ ತರಗತಿ ಓದು 8, ಮತ್ತ್ ಕಚೇರಿ ಹಿಡಿದು 9, ಆಮೇಲೆ ಬಿಸಿ ಊಟಕ್ಕೆ ಒಂದು 10 ಬೇಕು ಊಟ ಟೋಟಲಿ.
ಹೌದು.
ಅದ್ರ ಮತ್ತೆ ಮೂರೇ ನಾಲ್ಕೇ ಕೋಣೆಯಲ್ಲಿ ಯಾವ ರೀತಿ ನಿಮಗೆ ಶಿಕ್ಷಕರು ಪಾಠ ಬೋಧನೆ ಮಾಡ್ತಾರೆ?
3 ಕೋಣೆಗಳು.
3 ಕೋಣೆಯಲ್ಲಿ ಮಾತ್ರ. ಉಳಿದಿವು ಏನಾಗಿವೆ?
ಅವು ಮಳೆಯಿಂದ ಮಳೆ ಜೋರಾಗಿ ಬಂದು ಎಲ್ಲ ಬಿದ್ದವ್ರಿ.
ಅಂದ್ರೆ ಯಾವಾಗ ಬೇಕಾದ್ರೂ ನಿಮ್ ಮೇಲೆ ಬೀಳ್ಬೋದು.
ಹೌದು, ನಾವು ದೊಡ್ಡವ್ರು ಇದ್ದೀವ್ರಿ, ನಾವು ಓಡಾಡಲ್ರಿ ಈ ಕಡೆ.
ಹ್ಮ್ ಹ್ಮ್
ಸಣ್ಣ ಚಿಕ್ಕವ್ರು ಬಂದ್ಕೆ ಬೀಳ್ತಾವ್ರಿ.
ಹ್ಮ್
ದಯವಿಟ್ಟು ಯಾರು ಮೇಲಿನ ಅಧಿಕಾರಿ ಇದ್ದೀರಿ, ಇದಕ್ಕ ಚಲೋ ನಮ್ಮ ಪ್ರಾಣ ಉಳಿಸಿ.
ನಮ್ ಪ್ರಾಣ ಉಳಿಸ್ರಿ. ನಮಸ್ಕಾರ.
ನಮಸ್ತೆ.
ದೇವಲ ಗಾಣಗಾಪುರ ಶಾಲಾ ಕಟ್ಟಡದ ಶೋಚನೀಯ ಸ್ಥಿತಿ, ಅಪಾಯದ ದಡದಲ್ಲಿರುವ ಬಡ ಮಕ್ಕಳ ಭವಿಷ್ಯ. ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರ ಗ್ರಾಮದಲ್ಲಿ ಇತ್ತೀಚೆಗೆ ಗ್ರಾಮಸ್ಥರ ಆತಂಕಕ್ಕೆ ಕಾರಣವಾಗಿರುವುದು ಇಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶೋಚನೀಯ ಸ್ಥಿತಿ. ಸುಮಾರು 1ರಿಂದ 8ನೇ ತರಗತಿಯವರೆಗೆ ಶೈಕ್ಷಣಿಕ ಸೇವೆ ನೀಡುತ್ತಿರುವ ಈ ಶಾಲೆಯಲ್ಲಿ 15 ಕೊಠಡಿಗಳಿದ್ದು, ಅವುಗಳಲ್ಲಿ ಕೇವಲ 4 ಕೋಣೆಗಳು ಮಾತ್ರ ಪಾಠ ಮಾಡಬಹುದಾದ ಸ್ಥಿತಿಯಲ್ಲಿರುವುದಾಗಿ ಸ್ಥಳೀಯರು ತಿಳಿಸಿದ್ದಾರೆ. ಮಿಕ್ಕ 10 ಕೋಣೆಗಳು ಸಂಪೂರ್ಣ ಶಿಥಿಲಾವಸ್ಥೆಯಲ್ಲಿ ಬಿದ್ದು ಹೋಗುವ ಸ್ಥಿತಿಯಲ್ಲಿದ್ದು, ಯಾವುದೇ ಕ್ಷಣದಲ್ಲಿ ಅವುಗಳು ಕುಸಿದು ಬಡ ವಿದ್ಯಾರ್ಥಿಗಳಿಗೆ ಅನಾಹುತ ಉಂಟಾಗುವ ಭೀತಿ ಇದೆ. ಯಾವ ಘಳಿಗೆಯಲ್ಲಾದರೂ ಮಕ್ಕಳಿಗೆ ಅಪಾಯ ಸಂಭವಿಸಬಲ್ಲದು ಎಂಬುದು ಗೊತ್ತಿಲ್ಲ. ನಾವು ದೈನಂದಿನವಾಗಿ ಹೆದರಿಕೆಯಲ್ಲಿ ಮಕ್ಕಳನ್ನ ಶಾಲೆಗೆ ಕಳುಹಿಸುತ್ತಿದ್ದೇವೆ ಎಂದು ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವೀಕ್ಷಕರೇ, ನಮ್ಮಲ್ಲಿ ಈ ದೇವಲ್ ಗಂಗಾಪುರದ ಯುವಕರಿದ್ದಾರೆ. ಈ ಶಾಲೆ ಕುರಿತು ಅವ್ರು ಏನ್ ಹೇಳ್ತಾರೆ ಅವ್ರ ಹತ್ರ ಮಾತಾಡ್ಕೊಂಡ್ ಬರೋಣ. ಸರ್, ಈ ಸುಮಾರು ಇಲ್ಲಿ 1ರಿಂದ 8ನೇ ತರಗತಿವರೆಗೆ ಶಾಲೆ ಇದೆ. ಇಲ್ಲಿ ಸುಮಾರು 10 ಕೋಣೆಗಳು ಬೇಕು.
ಹಾಂ ಸರ್.
1ರಿಂದ 8ನೇ ತರಗತಿಗೋಸ್ಕರ ಒಂದು ಕಚೇರಿಗೆ 9, ಒಂದು ಬಿಸಿ ಊಟಕ್ಕೆ 10 ಕೋಣೆ ಬೇಕು. ಇಲ್ಲಿ 15 ಕೋಣೆಗಳಿವೆ, ಅದರಲ್ಲಿ 4 ಮಾತ್ರ ಚೆನ್ನಾಗಿವೆ.
ಹಾಂ ಸರ್.
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಅದೇ ಸರ್, ಇಲ್ಲಿ ಎಲ್ಲ ಬಡವ್ರ ಮಕ್ಳು ಇರ್ತಾರೆ ಸರ್, ಎಲ್ಲ ಸಣ್ಣ ಸಣ್ಣ ಹುಡುಗರು ಇರ್ತಾರೆ, ಎಲ್ಲ ಇರ್ತಾರೆ. ಇದು ಶಾಲೆ ನೋಡಿದ್ರೆ 15 ಸ್ಕೂಲ್ ಅವ್ರಿ, 15 ಇದು ಅವ್ರಿ ಸರ್ ರೂಮು. ಅದರಲ್ಲಿ ಬಳಸೋದು ಬರೀ 3 ರೂಮ್ ಸರ್. 1ನೇ ತರಗತಿಯಿಂದ 8ನೇ ತರಗತಿನ ಇಲ್ಲಿ ವಿದ್ಯಾಭ್ಯಾಸಕ್ಕೆ ಬರ್ತಾರೆ ಸರ್ ಹುಡುಗರು, ಸಣ್ಣ ಹುಡುಗರು ಎಲ್ಲರೂ. ಇದು ಮಳೆ ಬಂತಂದ್ರೆ ಮಳೆಗಾಲದಲ್ಲಿ ಎಲ್ಲ ನೀರು ಸೋರ್ತವೆ, ಇದು ಬೆಡ್ ಎಲ್ಲ ಬೀಳುತ್ತೆ ಸರ್. ಅದೇ ಸರ್, ಅವ್ರ ಜೀವ ಹೈರಾಣಿದೆ. ಅದರ ಸಲುವಾಗಿ ನಾವೆಲ್ಲರೂ ಗ್ರಾಮಸ್ಥರು ಸೇರಿ ಇದಕ್ಕೇನೋ ಒಂದು ಕ್ರಮ ಕೈಗೊಳ್ಬೇಕಂತ ಹೇಳಿ ಹೇಳ್ತಾ ಇದೀವಿ. ಮತ್ತೆ ಚುಕ್ಕಳೆಲ್ಲ ಇಲ್ಲಿ ಬರ್ತಾರೆ ಸರ್, ಎರಡೇ ಮೂರೇ ರೂಮಲ್ಲಿ ಪಾಠ ಹೇಳ್ತಾರೆ ಸರ್. 15 ರೂಮ್ಸ್ ಇದೆ, ಇದ್ರಲ್ಲಿ ಬಳಸೋದು ಬರೀ 3 ರೂಮ್ಸ್. ಆ 3 ರೂಮಲ್ಲಿ ಎಲ್ಲ 1ನೇ ತರಗತಿಯಿಂದ 8ನೇ ತರಗತಿ ತನಕ ಎಲ್ಲರಿಗೂ ಅಲ್ಲೇ ತಗೊಂತಾರೆ. ಹೆಂಗಿರ್ ಸರ್? ಅದ್ರ ಸಲುವಾಗಿ ಎಲ್ಲರಿಗೂ ಇಲ್ಲಿ ಕಷ್ಟ ಇದೆ, ಹುಡುಗರು ಹೇಳ್ತಾ ಇದ್ದಾರೆ. ಎಲ್ಲರೂ ಗ್ರಾಮಸ್ಥರು ಸೇರಿ ನಾವು ಇದಕ್ಕೆ ಒಂದು ಏನಾದ್ರು ಕ್ರಮ ಕೈಗೊಳ್ಳಂತ ಹೇಳಿ ಮಾಡ್ತಾ ಇದ್ದೀವಿ ಸರ್.
ಈ ಸಂಬಂಧಪಟ್ಟ BO ಅವರಿಗಾಗ್ಲಿ, ಶಾಸಕರಾಗ್ಲಿ ಅಥವಾ ಜಿಲ್ಲಾಧಿಕಾರಿಗಳಿಗೆ ಏನ್ ಹೇಳಕ್ ಬಯಸ್ತೀರಿ ತಾವು ನಿಮ್ಮ ಮುಖಾಂತರ?
ಹ್ಞೂ ಸರ್, ಅವ್ರಿಗೆ ನಾವು ಮನವಿ ಕೊಡ್ತಿದ್ದೀವಿ ಸರ್. ಏನಂದ್ರೆ ಇದೆಲ್ಲ ಸರಿಯಾಗಿ ಆಗ್ಬೇಕು, ಸ್ಕೂಲ್ಗಳೆಲ್ಲ ನಿರ್ಮಾಣ ಮಾಡ್ಬೇಕು, ನಾವು ನವ ನಿರ್ಮಾಣ ಮಾಡ್ಬೇಕು. ಮತ್ತೆ ಇಲ್ಲಿ ಇದು ಇದು ಮುಂದೆ ಮಾಡಿಲ್ಲ ಅಂತಂದ್ರೆ ನಾವೆಲ್ಲ.
ಗ್ರಾಮಸ್ಥರು ಹಲವು ಬಾರಿ ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಶಾಖಾಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರ ಗಮನಕ್ಕೆ ವಿಷಯವನ್ನ ತಂದಿದ್ರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂಬುದು ಅವರ ಆರೋಪ. ದುರ್ಘಟನೆ ಸಂಭವಿಸುವ ಮುನ್ನವೇ ಸಂಬಂಧಪಟ್ಟವರು ಎಚ್ಚೆತ್ತುಕೊಂಡು ಕಟ್ಟಡದ ದುರಸ್ತಿಗೆ ಕ್ರಮ ವಹಿಸಲಿ, ಇಲ್ಲದಿದ್ದರೆ ಮಕ್ಕಳನ್ನ ಕರೆದುಕೊಂಡು ರಸ್ತೆ ಮೇಲೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಸ್ಥಳೀಯರು ಎಚ್ಚರಿಕೆ ನೀಡಿದ್ದಾರೆ. ಸರ್ಕಾರದ ಜವಾಬ್ದಾರಿ ಎಷ್ಟು? ಬಡ ಮಕ್ಕಳಿಗೆ ಭದ್ರತೆ ಮತ್ತು ಗುಣಮಟ್ಟದ ಶಿಕ್ಷಣ ಸಿಗಬೇಕಾದ ಸಮಯದಲ್ಲಿ ಇಂತಹ ಶೈಕ್ಷಣಿಕ ಸೌಲಭ್ಯಗಳ ಕೊರತೆ ಸರ್ಕಾರದ ನಿರ್ಲಕ್ಷ್ಯವನ್ನೇ ತೋರಿಸುತ್ತಿದೆ. ವಿದ್ಯಾರ್ಥಿಗಳ ಸುರಕ್ಷತೆಯ ವಿಚಾರದಲ್ಲಿ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಶಿಕ್ಷಣ ಹಕ್ಕು ಚಟುವಟಿಕೆಕರ್ತರು ಒತ್ತಾಯಿಸಿದ್ದಾರೆ. ಸಮಾಧಾನಕರ ಕ್ರಮಕ್ಕೆ ಜನತೆಯ ನಿರೀಕ್ಷೆ. ಈ ಸಂಬಂಧ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಕ್ಷಣವೇ ಪರಿಶೀಲನೆ ನಡೆಸಿ ಕಟ್ಟಡ ದುರಸ್ತಿಗೆ ಕ್ರಮ ಕೈಗೊಳ್ಳಬೇಕು. ಮಕ್ಕಳು ಸುರಕ್ಷಿತವಾಗಿ.